Hello guys, welcome back to my channel. So guys, ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ವೀಡಿಯೋ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸಲ್ಲಿ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಸೊ ನನಗೆ ಅಂದರೆ ನನಗೆ ಪ್ರಾಂಪ್ಟ್ ಒಪಿನಿಯನ್ ಏನಿದೆ ನಿಮ್ಗೆ ಹೇಳ್ತಾ ಇರ್ತೀನಂತೆ. ಸೊ ಸಪೋರ್ಟ್ ಮಾಡಿ ಗೈಸ್. ನಿನ್ನೆ ನಿನ್ನೆ ನಮ್ಮ ಕಿಚ್ಚ ಸುದೀಪ್ ಅವರು ಒಂದು ಮಾತು ಹೇಳ್ತಾರೆ, ಅಂದರೆ ಅಂದರೆ ಒಂಥರ ಕ್ಲಾಸ್ ಥರನೇ ತೊಗೊಂಡ್ರು. ಯಾರಿಗೆ? ಇವರು ನಮ್ಮ ಪ್ರತಾಪ್ ಅವ್ರಿಗೆ. ಅಂದರೆ ಪ್ರತಾಪ್ ಅವರು ತುಂಬ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ ಮತ್ತು ಸಿಂಪತಿಗೋಸ್ಕರ ಆಟ ಆಡ್ತಾ ಇದ್ದಾರೆ ಅಂತ. ಸೊ ಅದು ಕೂಡ ನಿಜಾನೇ ಅಂತ ನನಗೆ ಕೂಡ ಸ್ವಲ್ಪ ಟೈಮಲ್ಲಿ ಅನಿಸಿದೆ. ಇನ್ಫ್ಯಾಕ್ಟ್ ಇವರು ಅಂದರೆ ಯಾವಾಗಲೂ ಒಬ್ಬರೇ ಇರ್ತಾರೆ ಪ್ರತಾಪ್ ಅವರು, ಅಂದರೆ ಸ್ವಲ್ಪ ಜನಗಳ ಹತ್ರ ಮಾತ್ರ ಮಾತಾಡ್ತಾರೆ, ಸಮಯ ಬಂದಾಗ ಮಾತ್ರ ಮಾತಾಡ್ತಾರೆ. ಅಂದರೆ ಇವಾಗ ಯಾವ ಥರ ಅಂದರೆ ಕರುಣೆ ಸಿಗಬೇಕು ಅಂತ, ಅಂದರೆ ಇದೇ ಥರನೇ ಈಚೆ ಕಡೆ ಇರೋಂಥ ತುಂಬ ಜನಗಳು ಅನ್ಕೋತಾ ಇರೋದು. ಅದು ಕೂಡ ಒಂದು ರೇಂಜ್ ನಿಜಾನೇ. ಬಟ್ ಸುದೀಪ್ ಅವರು ಅಂದರೆ ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ, ನೀನು ಅಂದರೆ ಸಿಂಪತಿಗೋಸ್ಕರ ಕರುಣೆಗೋಸ್ಕರ ಅಂತ ಈ ಅಂದರೆ ಆ ಮ್ಯಾಟ್ರಲ್ಲಿ ಹೇಳೋದು ಬಿಟ್ಟು, ಯಾರು ನಮ್ಮ ಪ್ರತಾಪ್ ಅವರು ನಾಮಿನೇಷನ್ ಇರೋ ಟೈಮಲ್ಲಿ ಏನದು ಅಂದರೆ ಎಕ್ಸ್ಪ್ಲನೇಷನ್ ಕೊಟ್ಟಿರ್ತಾರಲ್ವ, ನಾವು ಬೇರೆ ಫೀಲ್ಡಿಂದ ಬಂದಿರೋದು, ಅದಕ್ಕೋಸ್ಕರನೇ ನಮಗೆ ಈ ಥರ ತಮಾಷೆ ಮಾಡಿಕೊಂಡು ಇದು ಮಾಡ್ಕೊಂಡು ಇರೋಕ್ಕಾಗಲ್ಲ ನಾನು ಮತ್ತು ವರ್ತೂರ್ ಸಂತೋಷ್ ಅವರು ಅಂತ ಹೇಳಿರ್ತಾರೆ. ಸುದೀಪ್ ಅವರು ಈ ಮ್ಯಾಟ್ರ್ ತಗೊಂಡು ಅದು ಕರುಣೆ ಅನ್ನೋ ವರ್ಡ್ ಯೂಸ್ ಮಾಡಿಕೊಂಡು ಅವ್ರಿಗೆ ಕ್ಲಿಯರಾಗಿ ಹೇಳಿದ್ದು. ಇನ್ಫ್ಯಾಕ್ಟ್ ಇದೇ ಸೇಮ್ ಮಾತು ಇದೇ ಸೇಮ್ ಮಾತನ್ನ ಸಂಗೀತ ಅವರು ಅದೇ ಅದು ಕಳಪೆ ಕೊಟ್ಟ ಮೇಲೆ ಮೊನ್ನೆ ಫ್ರೈಡೇ ಅಂದರೆ ಫ್ರೈಡೇ ಎಪಿಸೋಡಲ್ಲಿ ಕಳಪೆ ಕೊಟ್ಟ ತಕ್ಷಣವೇ ವಾಶ್ರೂಮಲ್ಲಿ ಕೂತ್ಕೊಂಡು ಇಬ್ಬರು ಡಿಸ್ಕಸ್ ಮಾಡ್ತಾ ಇರ್ತಾರೆ ಪ್ರತಾಪ್ ಮತ್ತು ಸಂಗೀತ ಅವರು. ಪ್ರತಾಪ್ ಅವರು ಅಲ್ಲೂ ಕೂಡ ಅದು ಒಪ್ಕೊಳ್ಳೋಕೆ ಹೋಗೋದೇ ಇಲ್ಲ, ಸಂಗೀತ ಅವ್ರು ಎಷ್ಟು ಹೇಳಿದ್ರು ಕೂಡ. ಇನ್ಫ್ಯಾಕ್ಟ್ ಸಂಗೀತ ಅವರು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಕರೆಕ್ಟಾಗಿ ಹೇಳ್ತಾ ಇದ್ರು. ಪ್ರತಾಪ್ ಅವರು ಅಲ್ಲೇ ಏನಾದರೂ ಕೇಳಿಸ್ಕೊಂಡು ಸರಿ ದೀದಿ ಅಥವಾ ಸರಿ ಸಂಗೀತ ಅವರೇ ಓಕೆ ನಾನು ಇನ್ನು ಮುಂದೆ ಆ ಥರ ಮಾಡೋಕ್ಕೆ ಹೋಗಲ್ಲ ಅಂತ ಹೇಳಿದರೆ, ಸೊ ಮೇ ಬಿ ಸುದೀಪ್ ಅವರು ಅಷ್ಟೊಂದು ಅಂದರೆ ಇವಾಗ ಅಷ್ಟೊಂದು ಕ್ಲಾಸ್ ತಗೊಳ್ಳೋ ಥರ ಹೇಳ್ತಾ ಇದ್ದಿಲ್ಲ ಅದನ್ನ. ಬಟ್ ಪ್ರತಾಪ್ ಅಲ್ಲಿ ಕಿಸಿ ಅವ್ರ ಮ್ಯಾ ಅವ್ರ ಮಾತೇ ಕೇಳಿಸ್ಕೊಳ್ಳಿಲ್ಲ. ಇನ್ಫ್ಯಾಕ್ಟ್ ಸಂಗೀತ ಅವರು ತ್ರೀ ಫೋರ್ ಟೈಮ್ಸ್ ಟ್ರೈ ಮಾಡಿದರು, ಮಧ್ಯೆ ಮಾತಾಡಬೇಡ ಪ್ರತಾಪ್, ನಿಲ್ಲಿಸು, ನನ್ನ ಮಾತು ಕೇಳು, ನೀನು ಹೇಳೋದು ಕೇಳಿದ್ದೇನೆ ನಾನು, ನನ್ನ ಮಾತು ಕೂಡ ಸ್ವಲ್ಪ ಕೇಳಿನಿ ಅಂತ ಹೇಳಿದಾಗಲೂ ಕೂಡ ಅವರೇನು ಅಂದರೆ ತಲೆಗೆ ಹಾಕೊಳ್ದೇ ಬರೀ ಅವ್ರದ್ದೇ ಹೇಳಕ್ಕೆ ಹೋದ್ರು ಅಲ್ಲಿ ಪ್ರತಾಪ್ ಅವರು. ಅದಕ್ಕೋಸ್ಕರ ಸಂಗೀತ ಅವರು ಕನ್ವರ್ಸೇಷನ್ ಅಲ್ಲೇ ಸ್ಟಾಪ್ ಮಾಡಿ, ಬೇಡಪ್ಪ ಮಾತಾಡು ನಿನ್ನ ಜೊತೆಗೆ, ತುಂಬ ದೊಡ್ಡವನಿದೆ, ಇದೇ ಥರ ಸೇಮ್ ಹಿಂಗೆ ಹೇಳಿದ್ದವರು ಅಂತ ಹೇಳ್ಬಿಟ್ಟು ಅಂದರೆ ಅಲ್ಲಿ ಅಂದರೆ ಒಳಗಡೆ ಹೋಗ್ಬಿಟ್ಟು ಡೋರ್ ಲಾಕ್ ಮಾಡ್ಕೋತಾರೆ. ಸೊ ಮೇ ಬಿ ಇದೇ ವಿಷಯದಿಂದನೇ ಅಂದರೆ ಇದೇ ವಿಷಯದಿಂದನೇ ಸುದೀಪ್ ಅವ್ರಿಗೆ ಕೂಡ ಅದು ಸ್ವಲ್ಪ ಜಾಸ್ತಿ ಟ್ರೇ ಅಂದರೆ ಮಾತಾಡಬೇಕು ಅಂತ ಅನಿಸಿದ್ದು. ಸಂಗೀತ ಅವರು ಅದನ್ನ ಹೇಳಿದ್ದು, ನೀನು ಈ ಥರ ಮಾಡಬೇಡ, ತಪ್ಪು ಅದು, ಸೊ ಅದು ಕೂಡ ಅದು ಕೂಡ ವಿಕ್ಟಿಮ್ ಕಾರ್ಡೇ ಪ್ಲೇ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿದರು. ಸೊ ಎಕ್ಸಾಕ್ಟ್ ಸೇಮ್ ವರ್ಡ್ಸು ಸಂಗೀತ ಅವ್ರು ಏನು ಕ್ಲಾರಿಟಿ ಕೊಡ್ತಾಯಿದ್ರು ಪ್ರತಾಪ್ಗೆ, ಅದೇ ಸೇಮ್ ಕ್ಲಾರಿಟಿಯಲ್ಲಿ ಸುದೀಪ್ ಅವ್ರು ಕೂಡ ಕೇಳಿದ್ರು ಪ್ರತಾಪ್ಗೆ. ಸೊ ಸಿಂಪತಿಗೋಸ್ಕರ ವಿಕ್ಟಿಮ್ ಕಾರ್ಡ್ಗೋಸ್ಕರ ಆಡ್ತಾ ಇದೆಯಾ ಅಂತ, ಅದು ಕೂಡ ನಿಜಾನೇ ಅನಿಸುತ್ತೆ. ಸೊ ಮೇ ಬಿ ಇನ್ನು ಮುಂದೆ ಪ್ರತಾಪ್ ಅದನ್ನೆಲ್ಲ ತಿದ್ಕೊಂಡು ಅಂದರೆ ಅವಾಗ ಎಲ್ಲರ ಜೊತೆ ತಮಾಷೆ ಮಾಡಿಕೊಂಡು, ನಿಜವಾಗ್ಲೂ ನೀವು ನೋಡಿರ್ಬೋದು ಇವಾಗ ಡ್ಯಾನ್ಸ್ ಅಂತ ಬಂದರೆ ಸ್ಟಾರ್ಟಿಂಗಲ್ಲಾಯಿತು, ಮೊನ್ನೆ ಅವ್ರ ತಂದೆ ಬಂದಾಗ ಕೂಡ ಆಯಿತು, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದರು ಅಂತ. ಸೊ ಇದೇ ಥರ ಎಲ್ಲರ ಜೊತೆ ಕೂಡ ಎಲ್ಲ ಟೈಮಲ್ಲೂ ಕೂಡ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅದು ಕೂಡ ಸ್ವಲ್ಪ ಕಷ್ಟ ಆಗ್ಬೋದು ಪ್ರತಾಪಿಗೆ ಮೇ ಬಿ, ಬಟ್ ಆ ಥರ ಏನಾದರೂ ಅವ್ರು ಇದ್ದರೆ ತುಂಬ ಅಂದರೆ ತುಂಬ ಸಪೋರ್ಟ್ ಸಿಗ್ತಾ ಇದೆ ಪ್ರತಾಪ್ಗೆ. ಸೊ ಡೆಫಿನೆಟ್ಲಿ ಟಾಪ್ ತ್ರೀಯಲ್ಲಿ ಇದ್ದೇ ಇರ್ತಾರೆ. ಸೊ ಗೈಸ್, ನನ್ನ ಟಾಪ್ ಫೈವ್ ಯಾರ್ಯಾರು ಬರ್ಬೋದು ಅಂತ ನಾನು ಒಂದು ಅಂದ ಅಂದರೆ ನಾನು ಒಂದು ತಲೆಯಲ್ಲಿ ಇಟ್ಕೊಂಡಿದ್ದೀನಿ. ಅದು ಕೂಡ ಮುಂದೆ ಬ ಅಂದರೆ ಇವತ್ತು ಸಾಯಂಕಾಲ ಇಲ್ಲಾಂದರೆ ನಾಳೆ ವೀಡಿಯೋಲಿ ಹೇಳ್ತೀನಂತೆ. ಓಕೆ, ಸೊ ಗೈಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. So love you guys, support ಮಾಡಿ.